ಯಾವ ತರ ಷಡತ್ರ ನಡೀತಿದೆ ಅದಕ್ಕೆಲ್ಲ ಹೆದರಿ ಓಡೋಗನಲ್ಲ ನಾನು ಗೊತ್ತಾಯ್ತು ಇಲ್ಲೇ ಅದನ್ನ ಕಾನೂನು ಏನಿದೆ ಅದನ್ನ ಎದುರಿಸಕ್ಕೆ ಅವರು ಏನಿದೆ ಕಾನೂನು ಯಾವುದೋ ನಾಲ್ಕು ವರ್ಷ ಐದು ವರ್ಷ ಇದ್ದು ತಾಂಬ ಬಂದು ಕೇಸ್ ಹಾಕೋದ್ರೆ ಯಾವ ತರ ಐತೆ ನಾನು ಅದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ ನಾನು ಯಾವ್ರ ಬಗ್ಗೆ ರಿಯಾಕ್ಟ್ ಮಾಡಲ್ಲ ಅವರು ಎಸ್ ತಡೆ ನೋಡ್ರಿ ಅದು ಪಕ್ಷಕ್ಕೆ ಸೇರಿದ್ದು ಎಸ್ ಐ ಟಿಗೆ ಕೊಟ್ಟಿರೋದ್ರಿಂದ ಅವ್ರ ತನಿಖೆಗೆ ಮುಜುಗಾರ ಆಗ್ಬಾರ್ದು ಅಂತ ನಾನು ಏನು ರಿಯಾಕ್ಟ್ ಮಾಡಲ್ಲ ನಾನು ಅದಕ್ಕೆ ಕೇಳಿದನಲ್ವೇ ರೀ ಈಗ ಇದೆಲ್ಲ ರಾಜಕೀಯದ ಇದಿರುತ್ತಲ್ಲ ನಾನು ಅದಕ್ಕೆ ಹೋಗಲ್ಲಪ್ಪ ಈಗ ಸರ್ಕಾರ ಉದ್ದಿತೇ ಏನು ಬೇಕಾದರೂ ಮಾಡುತ್ತೆ ಅವರು ಏನು ಮಾಡ್ತಾರೆ ಅತಿ ದೊಡ್ಡ ಲಂಗಿಕ ಆಹಾರಣ ಅಂತ ಹೇಳಿ ಯಾಕಂದ್ರೆ ಒಂದು ಅದಿದ್ರೆ ತನಿಖೆ ನಡೆಸಕೊಳ್ಳಲಿ ರೀ ಎಸ್ಎಟಿ ಮಾಡಿ ಮಾಡಿಲ್ವೆನ್ರಿ ಅದರ ಬಗ್ಗೆ ತನಿಖೆ ನಡೆಸ್ಕೊಳ್ಳಿ ಕಾನೂನು ರೀತಿ ಏನಾಗುತ್ತೆ ಸರ್ ಈಗ ಸರ್ ಈಗ ಅವನು ಮಾಮೂಲಿ ಹೋಗ್ಬೇಕಾಯ್ತು ಹೋಗಿದ್ದೇನೆ ಇವರೇನು ಎಫ್ ಐ ಆರ್ ಹಾಕ್ತಾರೆ ಅಂತ ಅವ್ರಿಗೇನು ಗೊತ್ತಿತ್ತ ಎಸ್ ಐ ಟಿ ಮಾಡ್ತಾರೆ ಅಂತ ಗೊತ್ತಿತ್ತ ತನಿಖೆ ಕರೆದ ಬರುತ್ತಾನೆ